ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಸಂಭ್ರಮಡು ನಮೋಲ್ಲ, ಪರ್ವಕಾಲಡು ನಮೋಲ್ಲ. ನೆತ್ತ ಶೀರ್ಷಿಕೆನೆ ಪರ್ವಕಾಲ. ಪರ್ವ ಪರ್ವ ಪಂಡ ನಮ್ಮ ಆರಾಧನೆದ ಒಂಜಿ ಶಬ್ದ ಅಲ್ಲ ಪರ್ವ. ಎಂಚಿನ ಈ ಧರ್ಮ ಸಭೆಟ್ಟು ಎಡ್ಡೆ ರೀತಿದ ಒಂಜಿ ಧರ್ಮ ಸಂದೇಶ ಕೊರ್ನಂಚಿನ ಹಿರಿಯರಾಯನ ಪೆರ್ಲದ ವಸಂತ್ ಕುಮಾರೇ, ವೇದಿಕೆ ಮಾತ ಆದ್ಯಗಣ್ಯ ಮಹನೀಯರೇ, ಮಹಿಳೆಯರೇ, ಅಂಚನೆ ಈ ಜೀರ್ಣೋದ್ಧಾರ ಸಮಿತಿದ ಗುರ್ಕಾರ್ ಎನ್ನ ಆತ್ಮೀಯ ಒಡನಾಡಿ, ಸಾಮಾಜಿಕವಾದ್ಲ ಎಂಗ್ಲು ಮಸ್ತ್ ಕೆಲ ಒಟ್ಟಿಗೆ ಕೆಲಸ ಮಲ್ತನಾಲ್ಕಲು ಸನ್ಮಾನ್ಯ ಸಂಪತ್ ಬಿ ಸುವರ್ಣರೇ, ಅಂಚನೆ ಆರ್ನ ಜೊತೆ ಇತ್ತಿನ ಮಾತ ಪದುಕೆರೆ ಪೊರ್ತುದ ತುರ್ತ ಗೊತ್ತಿತ್ತು ರಡ್ಡು ಪಾತೆರಾತೆ ದುಮ್ಮತ್ತ ಇಂಚಿನ ಒಂಜಿ ಪುಣ್ಯ ಕಾರ್ಯಡು ಪಾಲು ಪಡೆಯರ ಅವಕಾಶಕ್ಕೆ ಮಲ್ಸಿಕೊಲ್ನಂಚಿನ ಅಧ್ಯಕ್ಷರು ಮಾತ ಪದುಕೆರೆಗೆ ಯಾನು ಉಡಲ್ದಿಂಜಿನ ಸೊಲ್ಮೆನ ಅಭಿನಂದನೆ ಸಲ್ಲಿಸ ಬಂದರೆ. ಯಾನು ಬಿನ್ನೆ ಆದ ಬತ್ತೀಜಿ, ಅತಿಥಿ ಆದ ಬತ್ತೀಜಿ, ಯಾನು ಮುಲ್ತ ಭಕ್ತೆ ಆದ ಬರ್ತದೆ. ಅಂಚನೆ ಐದು ಗಂಟೆಗೆ ಸರಿಯಾದ ಸಮನ್ವಯಕಾರರಾದ ಡಾಕ್ಟರ್ ತುಕಾರಾಮ್ ಪೂಜಾರನ ಸಮನ್ವಯತೇಡು ಒಂಜಾತ ವಿದ್ವಾಂಸರ್ನ ಒಂಜಿ ವಿಚಾರವಣಿಯ ಬಾರಿ ಪೊರ್ಲುದ ವಿದ್ವಾಂಸರ್ನ ಅಮೃತ ಸಿಂಚನ ಈ ಭಾಗೋಡ ಆತನ ಪಣಿಯರ ಭಾರಿ ಸಂತೋಷ ಪಡಪೆ ಬಂದಳೆ. ಇಂಚಿನ ಒಂಜಿ ಎಡ್ಡೆ ಕಾರ್ಯನು ಎಡ್ಡೆ ವಿಚಾರನು ಮಲ್ತುಕೊಂತ ಮುಲ್ತ ಮಹಾತ ಮಹಾಜನತೆಗಳ ಯಾನು ಉಡಲ್ದಿಂಜಿನ ಸೊಲ್ಮೆನೆ ಸಂದೇಶವನ್ನು ಬಂದಳೆ. ಧರ್ಮ ಜಾಗೃತಿಯ ಒಟ್ಟಿಗೆ ನಮ್ಮ ದುಂಬುದ ಪೀಳಿಗೆಗಳ ಈ ದೈವಾರಾಧನೆ ಪಂಡೆಂಚಿನ, ತುಳುನಾಡದ ಆಚಾರ ವಿಚಾರ ಪಂಡೆಂಚಿನ, ತುಳು ಸಂಸ್ಕೃತಿ ತುಳು ಜಾನಪದ ಪಂಡೆಂಚಿನ ಪನ್ಪುನ ರೀತಿಡು ಎಡ್ಡೆ ರೀತಿಯ ಒಂಜಿ ವಿಚಾರ ವಿನಿಮಯ ಮೂಲ ಆತನ ಪಣಿಯರ ಯಾನ ಸಂತೋಷ ಪಡಪೆ ಬಂದುಳೆ. ತುಳುನಾಡು ಪಂಡನ ಎಂಚಿನೆ ತುಳು ಪಂಡ ಮೆತ್ತೇನ ಪಂಡ ತುಳು ತುಳು ಭಾಷೆ ತುಳುನಾಡು ಬಡಕೈ ಬಾರ್ಕೋರ್ದು ತೆನಕೈ ಚಂದ್ರಗಿರಿ ಸುದೆ ಮೂಡಾಯಿ ಮೂಡಾಯಿ ಪಡ್ಡಾಯಿ ಗಟ್ಟೋದು ಪಡ್ಡಾಯಿ ಅರಬ್ಬಿ ಕಡಲ್ದು ವಿಶಾಲವಾಯಿನ ಈ ಭಾಗನೆ ಭೌಗೋಳಿಕವಾದ ತುಳ ಒಂದು ಅರಿವಣದಾತು ಉರುಟು ಪಣವುದಾತು ತೊರಲು ಪನ್ ಪೊರ್ಲು ಪನ್ಪೆರಿ. ಇಂಚಿನ ತುಳು ಭಾಷೆ, ತುಳು ಸಂಸ್ಕೃತಿ, ತುಳು ಆಚಾರ ವಿಚಾರ, ಈ ದೈವಾರಾಧನೆ ಉಂಡತೆ ಅವು ನಿಜವಾದ ಎಡ್ಡೆ ರೀತಿದ ಈ ದೈವಾರಾಧನೆದ ಒಂಜಿ ಪೊರ್ಲ ಪೊಲಬು ಮೂಲು ಮೂರ್ದು ಬರ್ತದೆ. ದೈವಾರಾಧನೆದ ಒಂಜಿ ತಿರುಳುನು ತೆರಿಪಾವನಂಚಿನ ವಿಚಾರ ಮೂಲ ಬರ್ತದೆ. ತುಕಾರಾಮ್ ಪೂಜಾರ್ಲು ಅಂಚನೆ ಮಾತಾ ಸ ಒಂಜಿ ಆ ಸಮನ್ವಯಕಾರನೊಟ್ಟಿಗೆ ಇತ್ತನಂಚಿನ ವಿದ್ವಾಂಸರ ಪನ್ನಲೆ ಕೊನೆ ಈ ತುಳು ಆಚರಣೆ ಕೃಷಿ ಮೂಲವಾದ ಕೃಷಿ ಮೂಲವಾದ ಬರ್ತನ ಕೃಷಿ ಸಂಸ್ಕೃತಿ, ಅಗ್ರಿಕಲ್ಚರ್ ಬಂದ culture which we have agreed agriculture ಆ ಸಂಸ್ಕೃತಿ ಕೃಷಿ ಮೂಲಭೂತವಾದ ಬತ್ತನಂಚಿನವು ಅವೇ ಆ ದೈವಾರಾಧನೆ ಅಡಿಪುನಂಚಿನ ಆ ಬಣ್ಣಗಾರಿಕೆ ಆದಿಪಡು ಕಲಾಗಾರಿಕೆ ಆದಿಪಡು ಪೂರ ಕೃಷಿ ಬಿಂಬಿಸವನಂಚಿನ ಒಂಜಿ ಆಪುಂಡು. ಆ ಮುಖವರ್ಣಿಕೆ ಎಪ್ಪು, ಆ ಆಚಾರ ವಿಚಾರ ತುತ್ತೈತೆ ಎಪ್ಪು, ಅಂಚನೆ I ಬರ್ಪುಣಂಚಿನ ನುಡಿಗಟ್ಟು ಆ ದೈವ ನರ್ತಕರು ಅಕ್ಲು ಬರ್ಪುಣಂಚಿನ ಸಂಧಿ ಪಾಡ್ದಾನ ಅವು ಹೂವೇ ಒಂಜಿ ಪಿ ಎಚ್ ಡಿ ಪದವೀಧರದ ಜಾಸ್ತಿ ಜ್ಞಾನ ಭಂಡಾರ ಕೊಟ್ಟಂಚಿನ ಒಂಜಿ ವಿಚಾರ ಜ್ಞಾನ ಇತ್ತಂಡ ಅವು ಆ ದೈವ ನರ್ತಕರಡ ಒಂದು ಇಂಚಿನ ಉಂಡು ಒಂದು ಪಣ್ಣೊಂದು ನಮ್ಮ ನಕಲಿಗೆ ಇಮ್ಮು ಕೊರ್ಪ ಸತ್ಯ ಗೆಂದಾದ ಕೊರ್ಪ ಒಂದು ದೈವದ ಒಂದು ನುಡಿ. ನಮ್ಮಿನ ಕಲೆಗೆ ಎಂಬು ಕೊರ್ಪ ಸತ್ಯ ಗೆಂದಾದ ಕೊರ್ಪ ಖಂಡಿತ ನಮ್ಮಿನ ಕಲೆಗೆ ನಮ್ಮ ಗುಳಿಗ ಸ್ವಾಮಿ ಎಂಬು ಕೊರ್ಪೇರು ಸತ್ಯ ಗೆಂದಾದ ಕೊರ್ಪೇರು ನಂಕ್ ಐತ ನಂಬಿಕೆ ಬೋಣೊಂದು ಈ ಸಂದರ್ಭಡು ಪಂಡೋದು. ಕೃಷಿ ಸಂಸ್ಕೃತಿ ಒಂಜಿ ಪಾತ್ರೆ ಉಂಡು, ಮರಿ ತುಚ್ಚಿಂಡ ಮರ್ದುಂಡು ಅರಿ ತುಚ್ಚಿಂಡ ಮರ್ದಿಜಿಂದು. ಈ ಕೃಷಿ ಕೃಷಿನ ಈ ದೈವಾರಾಧನೆದ ಮುಖಾಂತರ ತುಳುನಾಡ್ದ ಕೃಷಿಗೆ ಒತ್ತು ಕೊರ್ಪಣಂಚಿನ ಈ ಆರಾಧನಾ ಪದ್ಧತಿ ನಂಗೆ ಎಡ್ಡೆ ರೀತಿಯ ಸಂದೇಶ ಉಂಡು. ಈ ಒಂದೊಂಜಿ ದೈವಾರಾಧನೆ ಕಲೆ ಅಂದು ಸಾಹಿತ್ಯ ಅಂಡು ಐಟ್ ಮಸ್ತ್ ವಿಚಾರ ಮಂಡನೆ ವಿಚಾರ ನಮ್ಗೆ ಮಾತ ತೆರಿದು ಬತ್ತನ ಇಂಚಿನ ಒಂಜಿ ಆಚರಣೆಗಳು ಸಮಾಜದ ಮಾತಾ ವರ್ಗದ ಕಲೆನ ಒಂಜಿ ಕುಬಲ್ದಡಿಟ್ಟು ಸೇರೋದು ಪತ್ತಪ್ಪೆ ಜೋಕುಲು ಒತ್ತಟ್ಟಾದ ಒಂಜಪ್ಪೆ ಜೋಕುಲಕ್ಕೆ ಸೇರಾದ ಮಲ್ಪಣಂಚಿನ ಒಂಜಿ ಆರಾಧನೆ ಅವು ದೈವಾರಾಧನೆ ಅಂಚಿನ ಕೆಲಸ ಇನಿ ಸನ್ಯಾಸಿ ಗುಡ್ಡದ ಈ ಭಾಗಡು ಆತನು ಬಂದಲೆ ನಿಕ್ಕ ಕುಡೋರ ನನೋರ ಯಾನು ಉಡಲ್ದಿನ ಸುಲಭೇನು ಅಭಿನಂದನೆ ಸಲ್ಲಿಸೊಂದು ಈ ಭಾಗಡು ನನಾತ್ ಧರ್ಮ ಜಾಗೃತಿ ಮೂರ್ದು ಬರ್ತದೆ ತುಳುಟು ಒಂಜಿ ಪ್ರಾರ್ಥನೆ ಮಲ್ಪನಗಲ ಪನ್ಪೇರು. ವಿಷನು ಕಡಮರಾಜ ಪಾಡ್ದು ಅಮೃತನು ಈ ಜಾಗಕ್ಕೆ ಒದಗಾದು ಕೊರ್ಲ ದೈವ ಪಣದು ಅಮೃತನು ಈ ಜಾಗಗೂ ಖಂಡಿತ ವಿಷ ದೂರ ಪೋದು ಅಮೃತಗೂ ಈ ಭಾಗಗೂ ಒದಗಾದು ಗುಳಿಗ ಸ್ವಾಮಿ ಕೊರಳಂದು ಈ ಸಂದರ್ಭಡು ಪಂಡೊಂದು ಮಾತ ಹಿರಿಯಕುಲ್ಲ ಪನ್ಪೇರು ಎಂಜಿನ ಪ್ರಾರ್ಥನೆ ಮಲ್ಪನಾಗ ಕಾಲಕಾಲಗೂ ಬರ್ಸ ಬರಡು, ಕಾಲಕಾಲಗೂ ಬುಳೆ ಆವಡು, ನಮ್ಮ ಸಮೃದ್ಧಿ ಆಡು, ಆರೋಗ್ಯ ನೆಮ್ಮದಿದ ಬದುಕು ಆವಡಂದು ಪಂಡೊಂದು ಈ ಸಂದರ್ಭಡು ಪ್ರಾರ್ಥನೆ ಅರಿಕೆ ಮಲ್ತೊಂದು ಪೊರ್ತು ಪೊರ್ತುಗು ಮುಗಲ್ ಬರ್ಸ ದೊರಿಪಾವಡು, ಪರ್ಚನದ ದೈಬೂರು ಕುರಳಿನ ಭೂಮಿಯಪ್ಪೆ ತುಂಬನಾಡು, ಲೋಕೊರ್ಮೆ ದಗೆ ಪಗೆ ಬುಡುದು ಪೋವಡು, ಲೋಕೊರ್ಮೆ ದಗೆ ಪಗೆ ಪಗೆತ ಬುಗೆ ಬುಡುದು ಪೋವಡು, ಸಜ್ಜನರಾಯನ ನಮ್ಮ ಮಾತ ತೆಲಿತ್ತು ನಲಿತದು ಬದುಕನಾಡು. ಈ ಕ್ಷೇತ್ರದ ಗುಳಿಗ ಸ್ವಾಮಿನ ಪ್ರತಿಷ್ಠಾ ಮಹೋತ್ಸವ ಸಂಪನ್ನವಾದ ಪರಿಪೂರ್ಣವಾದ ವಿಶ್ವ ಕಡಮ ರಾಜ್ಯ ಹೋಗ್ಬೋದು ಅಮೃತ ಈ ಜಾಗೆಗೆ ಒದಗಾದ ಕೊರ್ದು ನಮ್ಮ ಮಹಾತ ಬದುಕು ಬಂಗಾರ ಆಡು, ಬದುಕು ಸಿಂಗಾರ ಆಡು. ನಮಸ್ಕಾರ, ನಮಸ್ಕಾರ.